ತೂಕ ಆಯ್ತಾ? ಸ್ವಲ್ಪ ಆಯ್ತಾ? ಮನ್ಸಿಂದ ಎತ್ರಿ, ಭಾರ ಕಡಿಮೆ ಆಗುತ್ತೆ. ಆ ಕುಳ್ಳಕ್ಕಿದೆಲ್ಲ ಮನ್ಸಲ್ಲಿ, ಆ ಹಂಗೆ ತೂಕನೇ ಬರಲ್ಲ, ಅದು ಗೊತ್ತಾ ನಿಮ್ಗೆ?
ಜೈ ರಾಮ್, ಶ್ರೀರಾಮ್, ರಾಮ ರಾಮ್. ಗೈಸ್, ಇಲ್ಲಿ ಒಂದು ಕಪಿ ಸೈನ್ಯ ಕಲ್ಲು ತಂದು ರಾಮ್ ಸೇತು ಕಟ್ಟಿದಂಥ ಕಲ್ಲು ಕೂಡ ಸಹ ಇಲ್ಲೈತೆ. ಬಸಪ್ಪನವರ ಪವಾಡ ಅಂತೂ ಇಲ್ಲಿ ಅದ್ಭುತವಾದಂಥ ಪವಾಡ ನೋಡೋದು ನೋಡ್ಬೋದು ನೀವು. ಜನಗಳು ಸುತ್ತಾಕಿ ಆಶೀರ್ವಾದ ತಗೊಂಡು ಎಲ್ಲ ಕಷ್ಟಗಳನ್ನು ಪರಿಹಾರ ಆಗಲಿ ಅಂತ ಇಲ್ಲಿ ಬಂದು ಜನಗಳು ಬಸಪ್ಪನವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾರೆ ಗೈಸ್. ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೇನೆ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ್ದು ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ ನಿಮಗೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಯಾವಾಗಲೂ ಹೇಳ್ತೀನಿ. ಯಾಕಂದರೆ ನಿಮ್ಮ ಒಂದು ಲೈಕು, ಒಂದು ಕಮೆಂಟು ಈ ಚಾನಲ್ನ ಬೂಸ್ಟ್ ಮಾಡುತ್ತೆ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ಸಿಗ್ತಾ ಇರುತ್ತೆ ಗೈಸ್.
ಕಲ್ಲು ಅಂತ ಇದು ವಿಶೇಷವಾಗಿ ಈ ರಾಮ ಸೇತುವೆ ಕಲ್ಲು ಎಲ್ಲೂ ಸಿಗಲ್ಲ ಸರ್.
ಹ್ಮ್ ಹ್ಮ್ ಹಾ ಹಾ
ಲಂಕೆಗೆ ಹೋಗ್ಬೇಕು. ಶ್ರೀರಾಮ ಲಂಕೆಗೆ ಹೋಗ್ಬೇಕಾದ್ರೆ ಕಪಿಗಳು ಶ್ರೀರಾಮ್ ಜೈರಾಮ್ ಅಂತ ಬರ್ದಾಕ್ತಿದ್ದಂತ ಕಲ್ಲಿದೆ.
ಹಾಂ ಹಾಂ
ನೀವು ನೋಡ್ತಾ ಇರ್ಬೋದು, ತೇಲ್ತಾ ಇದೆ.
ಹ್ಮ್
ಇದ್ರ ಕೆಳಗಡೆ ಇನ್ನೊಂದು ಕಲ್ಲಿದೆ ಸರ್, ಅದು ಮುಳುಗಿದೆ.
ಹಾ
ಇದು ಎಷ್ಟೇ ನೀರು ನಾವು ಎಷ್ಟು ತೂಕದಲ್ಲಿ ಹಾಕಿದ್ರು ಹಿಂಗಿಲ್ಲ ಹತ್ತರಿಂದ ಹದಿನೈದು ಕೆಜಿ ಕಲ್ಲಿದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದ್ರ ಕೆಳಗಡೆನೆ ಇನ್ನೊಂದು ಕಲ್ಲಿದೆ, ನೋಡ್ತಾ ಇರ್ಬೋದು ನೀವು.
ಹ್ಮ್ ಹಾಂ ಹಾಂ ಹಾಂ
ಈ ಕಲ್ಲು ಮುಳುಗುತ್ತೆ ಸರ್,
ಹಾಂ ಹಾಂ ಹೌದು.
ಈ ಕಲ್ಲು ತೇಲುತ್ತೆ. ಶ್ರೀರಾಮ ಅದು ಅನ್ನೋ ಕಪಿಗಳು ಹಾಕ್ತಾರೆ, ಅದಾದ ನಂತರ ಶ್ರೀರಾಮ ಬಂದು ಹಾಕ್ತಾನೆ, ಆ ಕಲ್ಲು ಮುಳುಗುತ್ತೆ.
ಹಾಂ ಹಾಂ ಹ್ಞೂ ಓಕೆ.
ಇದು ಕಪಿಗಳು ಹಾಕದಂತ ಕಲ್ಲು ತೇಲುತ್ತೆ.
ಹ್ಞೂ ಓಕೆ.
ವಿಶೇಷವಾಗಿ ಈ ಕಲ್ಲು ಇಲ್ಲಿ ತಾಯಿ ಕ್ಷೇತ್ರದಲ್ಲಿದೆ.
ಹಾಂ
ಹಂಗಾಗಿ ಈಗ ಆಲ್ಮೋಸ್ಟ್ ಬೇರೆ ಕಡೆ ಮುಟ್ಟಕ್ ಬಿಡಲ್ಲ ಸರ್, ತಂದಿದ್ರು ಮುಟ್ಟಕ್ ಬಿಡಲ್ಲ.
ಇದು ಹ್ಞೂ ಹಾಂ ಹಾಂ
ಇಲ್ಲಿ ಏನಂದ್ರೆ ಬಂದಂತ ಭಕ್ತಾದಿಗಳಿಗೆ ಇದು ಒಂದು ಆಶೀರ್ವಾದ ಇರಲಿ ಅನ್ನೋವಂಥ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿ ನಮ್ಮ ಗುರುಗಳು ಇದೊಂದು ವ್ಯವಸ್ಥೆ ಮಾಡಿದ್ರು.
ಹಾಂ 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 ಹೌದಾ?
ಬಂದಂಥ ಭಕ್ತಾದಿಗಳು ಈಗ ಶಿಲಾ ಇರ್ಬೋದು,
ಹಾಂ
ಇದು ಎಲ್ಲಿಂದ ತಂದು ಎಲ್ಲಿ ತಂದ್ರು?
ಯಾರ ಭಕ್ತರು ತಂಗಂಗ್ ಕೊಟ್ಟಿದ್ರು.
ಹ್ಞೂ ಹೇಳಿ ಹೇಳಿ.
ಲೈನ್ ಹೇಳ್ಬಿಡಿ.
ಇದು ರಾಮ್ ಸೇತುವೆ ಇದರಿಂದ ಯಾರ ಭಕ್ತಾದಿಗಳು ತಂಗಂಗ್ ಕೊಟ್ಟಿದ್ದು ನಮ್ಮ ಗುರುಗಳಿಗೆ.
ಹ್ಞೂ ಹಾಂ ಹಾಂ
ಅದರಿಂದ ಭಕ್ತಾದಿಗಳು ನೋಡಿರಲ್ಲ ಸರ್, ಪಕ್ಕದೂರಲ್ಲಿ ಒಂದು ದೇವಸ್ಥಾನನೂ ಕೂಡ ನೋಡಿರಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಬಂದಂಥ ಭಕ್ತಾದಿಗಳು ಒಳ್ಳೇದಾಗ್ಲಿ, ಒಂದು ಇವ್ರಿಗೊಂದು ಶ್ರೇಷ್ಠ ಸಿಗ್ಲಿ, ಒಂದು ಇದು ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಕಲ್ಲನ್ನ ಮೂರು ಬಾರಿ ಎತ್ಬಿಟ್ಟು ತಲೆ ಮೇಲೆ ಇಟ್ಬಿಟ್ಟು ನೆತ್ತಿ ಮೇಲೆ ಇಟ್ಕೊಂಡು ಮೂರು ಬಾರಿ ಪ್ರದಕ್ಷಿಣೆ ಮಾಡ್ತಾರೆ, ಒಳ್ಳೇದಾಗ್ಲಿ, ಒಳ್ಳೆ ಪುಣ್ಯ ಸಿಗ್ಲಿ ಅಂತ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ
ಹಾಗೆ ವಿಶೇಷವಾಗಿ ಅದಕ್ಕೆ ಇಲ್ಲಿ ಪಕ್ಕ ಕಾರ್ಯಸಿದ್ಧಿ ಆಂಜನೇಯ ಇದೆ, ಅದ್ರ ಪಕ್ಕ ರಾಮ ಸೇತುವೆ ಕಲ್ಲಿದೆ.
ಹಾಂ,
ವಿಶೇಷವಾಗಿ ಬಂದಂಥ ಭಕ್ತಾದಿಗಳು ಇಲ್ಲೇ ಈ ಕಡೆ ಹನುಮನ್ನು ನಮ್ ಜಪಿಸ್ಬೇಕು, ಅಥವಾ ರಾಮ ಸೇತುವೆ ಕಲ್ಲನ್ನು ಜಪಿಸ್ಬೇಕು ಅಂತ ಒಂದು ಇಲ್ಲಿ ನಿಯಮ ಮಾಡಿದ್ದಾರೆ ಸರ್.
ಓಕೆ. ಹ್ಞೂ ಹ್ಞೂ ಓಕೆ ಸರ್, ಧನ್ಯವಾದಗಳು ಸ್ವಾಮಿಗಳೇ.
ಆಯ್ತು.
ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಹ್ಞೂ
ಫಸ್ಟು ನಾವು ಬರುವಾಗ ಈ ಥರ ಹೇಳಿದ್ರು, ದೇವಸ್ಥಾನ ಇದೆ ಹೋಗಿ ಒಳ್ಳೇದಾಗತ್ತೆ ಹೋಗಿ ನೋಡಿ ಅಂದರು. ಫಸ್ಟು ನಾವು ಫಸ್ಟ್ ವಾರ ಬರುವಾಗ ತುಂಬ ನನ್ಗೆ ತುಂಬ ಬೇಜಾರಿತ್ತು. ಸರ್, ಇನ್ನೂ ಒಂದು ಖುಷಿಯಾಗಿ ಹೇಳ್ಬೇಕಂದ್ರೆ ನಮ್ಮ ಮಕ್ಕಳು ಸೇರಿಸಿದ್ವಿ ನಾವು, ಮಾಸ್ಟರ್ ಕೂಡ ಬಂದಿದ್ದಾರೆ ನೋಡಿ, ಅಲ್ಲಿ ಹೋಯ್ತಾ ಇದ್ದಾರೆ.
ಓಕೆ,
ನಿಜ ಅಷ್ಟು ದೊಡ್ಡ ಬಡವರು ಬಂದು, ನಾವು ಬಡವರು, ಅವ್ರು ಅಷ್ಟು ಸೌಕರ್ಯ, ಅವ್ರು ನಂಬ್ಕೊಂಡು ಬರ್ತಾರೆ. ನಾವು ಇವಾಗ ಬಂದಿರೋದು ಎಷ್ಟು ಚ ಹ್ಯಾಪಿಯಾಗಿದೆ.
ಹೌದೌದು.
ಹೌದಪ್ಪ. ಏ ನೀನು ಸ್ವಲ್ಪ ಮಾತಾಡು, ನಾನು
ಕಂಟಿನ್ಯೂ ಮಾಡಿ ಮೇಡಮ್, ಕಂಟಿನ್ಯೂ ಮಾಡಿ.
ಬೆಂಗಳೂರಿಂದ ಬಂದಿರೋದು.
ಓಕೆ,
ಆ, ಇದು ಎರಡನೇ ವಾರ ಬರ್ತಾ ಇರೋದು ನಾವು. ಅಂದ್ರೆ ಈ ಬಂದ್ಮೇಲೆ ಸ್ವಲ್ಪ ಒಳ್ಳೇದಾಗ್ತಾ ಇದೆ. ಇನ್ನ ಐದ್ ವಾರ ಬರೋಣ ಅಂತ ಇದೀವಿ
ಹೌದಾ? ಅಲ್ಲ, ಏನು ಏನು ಒಳ್ಳೇದಾಗಿದೆ ನಿಮಗೆ ಅದೇಳಿ.
ಸರ್.
ಟೆಂಪ್ರೇಚರ್ ಹೇಳ್ತಾರೆ
ಅಂದ್ರೆ ಮನ್ಸಲ್ಲಿ ಸ್ವಲ್ಪ ಏನಾದ್ರು ಒಂದು ಮನೇಲಿ ಪ್ರಾಬ್ಲಮ್ ಇರ್ತಾರ, ಪರ್ಸನಲ್ ಪ್ರಾಬ್ಲಮ್, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ.
ಹೌದಾ? ಇಲ್ಲಿಗೆ ಬಂದಮೇಲೆ ಎಲ್ಲ ಸರಿ ಹೋಗ್ತಾ ಇದೆ.
ಹಾ ಸರ್, ಕ್ಲಿಯರ್.
ಹೌದಾ? ಹ್ಞೂ, thank you.
Thank you sir.
ಹ್ಞೂ.
ಹೇಳಿ.
ನಾನು ಸುಜಾತ ಅಂತ, ನಾನು ಬಾನಸ್ವಾಡಿಯಿಂದ ಬಂದಿದ್ದೀನಿ.
ಓಕೆ,
ನನಗೆ ಕಾಲು ತುಂಬಾ ಉಳುಕ್ತಿತ್ತು, ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಞೂ
ನಾನು ಬೆಡ್ಡಲ್ಲೇನೆ ಇರ್ತಾ ಇದ್ದೆ.
ಹ್ಞೂ
ತುಂಬಾ ನಮ್ಮನೇಲೇನು ಏನೋ ಆ, ಏನ್ ಕಾಲ್ ನೋವಿಗೆಲ್ಲ ಈ ತರ ಓಡಾಡ್ ಓಡಾಡಕ್ ಆಗಲ್ಲ ನಿನ್ಗೆ, ಈ ತರ ಹಾಕ್ತಾ ಓಡಾಡ್ಲಿಲ್ಲ ನೀನ್ ಇದೆಯಾ ಅಂತ ಹೇಳ್ತಾ ಇದ್ರು. ಆದ್ರೆ ನಾನು ಎಲ್ಲಾ ದೇವಸ್ಥಾನ ಮತ್ತೆ ಉಳುಕ್ ತೆಗಿತಾರಲ್ವಾ, ಅಲ್ಲೆಲ್ಲ ಹೋಗ್ಬಿಟ್ಟು ಬಂದೆ, ಎಲ್ಲೂ ಆಗ್ಲಿಲ್ಲ. ಆದ್ರೆ ನಾನು ದೇವ್ರ ಹತ್ರನೇ ಮನೆಯಲ್ಲೇ ಕೂತ್ಕೊಂಡು ನಾನು ಇಲ್ಲಿಂದ ಒಂದ್ ಕ್ಯಾಲೆಂಡರ್ ತಗೊಂಡೋಗಿದ್ದೆ. ನಾನು ಅಂದೆ ಈ ದೇವಸ್ಥಾನದ್ದು ಎಲ್ಲ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ನಾನು ದೇವ್ರನ್ನ ಬೇಡ್ಕೊಂಡೆ, ನಾನು ಬರ್ತೀನಮ್ಮ. ಇವಾಗ ಕಾಯಿ ತೆಂಗಿನಕಾಯಿ ಬೇರೆ ಕಟ್ತಾ ಇದ್ರು. ನಾನು ಲಾಸ್ಟ್ ಟೈಮ್ ಎಲ್ಲ ಬಂದಾಗ ತೆಂಗಿನಕಾಯಿ ಎಲ್ಲ ಕಟ್ತಾ ಇರ್ಲಿಲ್ಲ. ನಾನು ಬಂದು ನಿನ್ಗೆ ಕಟ್ತೀನಮ್ಮ ತೆಂಗಿನಕಾಯಿನ ಅಂತ ನಾನು ದೇವ್ರನ್ನ ಬೇಡ್ಕೊಂಡೆ. ಬೇಡ್ಕೊಂಡು ಆಗಿದ್ಮೇಲೆ ನನ್ಗೊಂದ್ ಎರಡ್ ಮೂರ್ ದಿನದೊಳಗಡೆ ಒಂಥರ ಸ್ವಲ್ಪ ಸ್ವಲ್ಪ ನಾನೇ ಎದ್ದು ಓಡಾಡೋ ತರನೂ ಆಯ್ತು, ನಡ್ಕೊಂಡು ಓಡಾಡ್ತಾ ಇದ್ದೀನಿ. ಇವಾಗ್ಲೂ ನಾನು ಖುಷಿ ಖುಷಿಯಾಗಿ ಬಂದಿದ್ದೀನಿ. ಇಲ್ಲೂ ಕೂಡ ಚೆನ್ನಾಗಿ ನಡ್ಕೊಂಡು ಓಡಾಡ್ತಾ ಇದ್ದೀನಿ. ನಂಗೆ ಅದು ತುಂಬಾ ಸಂತೋಷ ಆಗ್ತಾ ಇದೆ.
ಓಕೆ ಮೇಡಮ್, thank you. ಅಷ್ಟೇ, ತೆಂಗಿನಕಾಯಿ ನಾನು ಕೇಳ್ತೀನಿ, ಓಕೆನಾ?
ನೋಡಿರ್ಬೋದು, ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ ಚಾಮುಂಡೇಶ್ವರಿಯ ಒಂದು ಮೂರ್ತಿ ನೋಡಿರ್ಬೋದು. ಈ ಮೂರ್ತಿ ಪರಿಪೂರ್ಣವಾಗಿ ಮೂವತ್ತೈದು ಸಾವಿರ ಕೆ ಜಿಗಳ ತೂಕದಲ್ಲಿರುವಂಥ ಒಂದು ಮೂರ್ತಿ. ಆದರೆ ಈ ಮೂರ್ತಿಯ ಒಂದು ಹಿನ್ನೆಲೆ ಏನಪ್ಪ ಅಂತಂದರೆ ಅಘೋರಿಗಳ ಒಂದು ಪ್ರೇರೇಪಣೆ. ಅಘೋರಿಗಳ ಪ್ರೇರೇಪಣೆಯಲ್ಲಿ ಮಾಡಿದಂಥ ಒಂದು ಸಂದರ್ಭ. ಎರಡು ಸಾವಿರದ ಹನ್ನೊಂದರಲ್ಲಿ ಕೇದಾರ್ನಾಥ್ ಹೋದಂಥ ಒಂದು ಸಂದರ್ಭದಲ್ಲಿ ಅಘೋರಿಗಳು ಹೇಳಿದಂಥ ಒಂದು ವಾಕ್ಯದ ಪ್ರಕಾರ ಈ ಮೂರ್ತಿ ನಿರ್ಮಾಣ ಮಾಡಿರೋದು. ಸರಿಸುಮಾರು ಹದಿನೆಂಟು ಭುಜಗಳ್ಳ ಸೌಮ್ಯ ರೂಪಿನ ನಿಂತಿರುವಂಥ ಭಂಗಿಲಿರುವಂಥದ್ದು. ಬಿಸಿಲು ಮಳೆಯಿಂದಲೇ ಪ್ರಕೃತಿಯ ಒಂದು ಸೊಬಗಿನಲ್ಲಿ ನಿಂತಿರುವಂಥ ಒಂದು ಮೂರ್ತಿಯಾಗಿ ದೇವಿಯಾಗಿ ಕಂಗೊಳಿಸ್ತಾ ಇರುವಂಥದ್ದು. ಬಂದಂಥ ಭಕ್ತರಿಗೆ ಅರಸಿ ಆರೈಸಿ ಆಶೀರ್ವಾದ ಮಾಡುವಂಥ ಒಂದು ದೇವಿಯಾಗಿ ಕಾಣುವಂಥಳು. ಯಾಕಪ್ಪ ಅಂದರೆ ಅಘೋರಿಗಳು ಹೇಳುವಂಥ ಒಂದು ಸಂದರ್ಭ ಏನಪ್ಪ ಅಂದ್ರೆ ನಾವು ನೋಡಿರ್ಬೋದು, ಅಘೋರಿಗಳಿಗೂ ಈ ಕ್ಷೇತ್ರಕ್ಕೂ ತುಂಬ ತುಂಬ ಸಂಬಂಧ ಇರುವಂಥದ್ದು. ನಾವು ಯಾರನ್ನೂ ಕರೆಯುವಂಗೆ ಇಲ್ಲ. ಒಂದು ತಿಂಗಳಲ್ಲಿ ಕಮ್ಮಿ ಅಂದರೂ ನಾಲ್ಕೈದು ಜನ ಅಘೋರಿಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾರೆ. ನಾವು ಯಾರನ್ನೂ ಇನ್ವೈಟ್ ಮಾಡಲ್ಲ.
ಹ್ಞೂ ಹ್ಞೂ
ಬರ್ತಾರೆ, ದರ್ಶನ ಮಾಡ್ತಾರೆ, ದೇವಿ ಹತ್ರ ಹೋಗ್ತಾರೆ, ದರ್ಶನ ಮಾಡ್ತಾರೆ, ಅವ್ರಿಗೆ ಪ್ರಸಾದ ಬಂದು ಮಾಡ್ತಾರೆ, ಪ್ರಸಾದ ಮಾಡ್ಕೊ ಹೋಗ್ತಾ ಇರ್ತಾರೆ. ಅಂದ್ರೆ ಅವ್ರಿಗೆ ಸಾಯಂಕಾಲದ ಹೊತ್ತೇ ಬರೋದು ಜಾಸ್ತಿ ಜನ. ಯಾಕೆಂದರೆ ಅವ್ರಿಗೆ ಉಪಹಾರ ಒಂದೇ ಹೊತ್ತಿನ ಉಪಹಾರ ಇರೋದು, ಆಹಾರ ಇರೋದು. ಆ ಒಂದು ಹೊತ್ತಿನ ಆಹಾರ ಇರ್ಬೇಕಾದ್ರೆ ಇಲ್ಲಿ ಪ್ರಸಾದಕ್ಕೋಸ್ಕರ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಯಾರೇ ಬಂದರೂ ವ್ಯವಸ್ಥೆ ಮಾಡ್ತೀವಿ, ಅದರಿಂದ ಬರ್ತಾರೆ. ಅವ್ರು ಹೇಳೋ ಒಂದು ವಾಕ್ಯ ಏನಪ್ಪ ಅಂದರೆ ಹದಿನೆಂಟು ಶಕ್ತಿ ಪೀಠಗಳ, ಯಾಕೆಂದ್ರೆ ಈ ಕ್ಷೇತ್ರದ ಒಂದು ಎನರ್ಜಿ ಪವರ್ ಅಂದರೆ ಈಗ ಅರ್ಥ ಮಾಡ್ಕೋಬೇಕು. ಹದಿನೆಂಟು ಶಕ್ತಿ ಪೀಠಗಳು ನಮಗೆ ದೇವಿ ಪುರಾಣದಲ್ಲಿ ಹದಿನೆಂಟು ಶಕ್ತಿ ಪೀಠಗಳಿರೋದು. ಹದಿನೆಂಟು ಶಕ್ತಿ ಪೀಠಗಳ ಹೋಗಿ ನಾವು ನೋಡ್ಕೊ ಬಂದಂಥ ಭಾಗ್ಯ ಸೌಭಾಗ್ಯ ಏನು ಸಿಗ್ತದೆ, ಆ ಭಾಗ್ಯ ಸೌಭಾಗ್ಯ ಇಲ್ಲೇ ಸಿಗ್ತದೆ, ಆ ಎನರ್ಜಿ ಪವರ್ ಇಲ್ಲಿ ದೊರಕ್ತದೆ ಅನ್ನುವಂಥದ್ದು ಅವ್ರು ಹೇಳಿದಂಥ ಒಂದು ವಾಕ್ಯ. ಅದಕ್ಕೆ ಒಂದೊಂದು ಕೈ, ಅದು ಆ ಉದ್ದೇಶಕ್ಕೋಸ್ಕರ ಒಂದೊಂದು ಕೈ ಒಂದೊಂದು ಶಕ್ತಿಪೀಠವ ಸೂಚನೆ ಮಾಡುವಂಥದ್ದು. ಅದಕ್ಕೆ ಹದಿನೆಂಟು ಶಕ್ತಿಪೀಠಗಳ ಹದಿನೆಂಟು ಕೈಗಳಿಂದ ಕೂಡಿದಂಥ ಒಂದು ಸೌಮ್ಯ ರೂಪಿನ ನಿಂತಿರೋ ಭಂಗಿಲಿರುವಂಥದ್ದು ಬಿಡ್ತಾಯಿ. ಆದ್ರಿಂದ ಆ ದೇವಿ ಯಾರೇ ಬರಲಿ ಮತ್ತೆ ನಿಲ್ಲಿಸ್ಬೇಕಾದ್ರೆ ಏನಪ್ಪಾ ಅಂತಂದ್ರೆ, ಆ ನಿಲ್ಲಿಸ್ಬೇಕಾದ್ರೆ ಸುಮ್ಮನೆ ನಿಲ್ಲಿಸಿಲ್ಲ ಅದ. ಏಳು ನದಿಗಳ ನೀರು, ಏಳು ಉಗಮ ಸ್ಥಾನದ ನೀರು, ಆಮೇಲೆ ಸಪ್ತ ಸಾಗರಗಳ ನೀರು, ಈ ರೀತಿ ಎಪ್ಪತ್ತೇಳು ಕ್ಷೇತ್ರಗಳ ನೀರನ್ನು ತಂದು ಆ ದೇವಿ ಎರಡು ಪಾದದ ಕೆಳಗಡೆ ಇಟ್ಟಿರುವಂಥದ್ದು. ಪ್ರತಿನಿತ್ಯ ಗಂಗಾರತಿ ಅಂತ ಮಾಡ್ತೀವಿ ಸಾಯಂಕಾಲ ಆರೂವರೆಯಿಂದ ಆರೂವರೆಯಿಂದ ಏಳು ಗಂಟೆಗೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಪ್ರತಿಯೊಬ್ಬೊಂದು ಬಂದಂಥ ಭಕ್ತರ ಕೈಲಿ ಪ್ರತಿನಿತ್ಯ ಸಂಜೆಯಲ್ಲಿ ಅವರ ಮನಸ್ಸಿನ ಸಂಕಲ್ಪ ಪ್ರಾರ್ಥನೆಗಳೇನಾರ ಮಾಡ್ಕೊಂಡು ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಅವ್ರ ಕೈ ಮಂತ್ರಾಕ್ಷತೆ ಕೊಡ್ತೀವಿ. ಆ ಮಂತ್ರಾಕ್ಷತೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡು ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಆ ಮಂತ್ರಾಕ್ಷತೆನ ಬ ತಾಯಿಯ ಬಲಪಾದದ ಮೇಲೆ ಹಾಕಿ ಆ ಬಲಪಾದಕ್ಕೆ ತಮ್ಮ ಹಣೆಯನ್ನು ಒತ್ತಬೇಕು. ಆಗ ನನ್ನ ಏನೇ ಒಂದಿದ್ರು ನೀನು ಪಾದಕ್ಕೆ ಅರ್ಪಿಸ್ತಾ ನೀನು ಅರ್ಪಿಸ್ಕೋ ಅಂತ ಹೇಳುವಂಥ ಒಂದು ಸಂದರ್ಭ ಉದ್ದೇಶ ಅದು. ಆದ್ರಿಂದ ಆ ದೇವಿಯ ಒಂದು ಮಹಿಮೆ ಯಾರೇ ಬಂದ್ರೂ ಅರಸಿ ಆರೈಸುವಂಥ ಉದ್ದೇಶ ಇರುತ್ತದು. ಯಾರನ್ನೇ ಬೇಕಾದ್ರೆ ಕೇಳಿ, ಯಾರೇ ಬೇಕಾದ್ರೆ ಹೇಳ್ಬೋದು. ಎಷ್ಟೋ ಜನ ಹೇಳೋದೇನಪ್ಪ ಅಂತಂದ್ರೆ, ನಾನು ಇಲ್ಲಿ ಬಂದೆ, ನನ್ಗೆ ಒಳ್ಳೇದಾಯ್ತು, ನಾನು ಮೊದಲನೇ ವಾರ ಬಂದೀನಿ, ಆದರೂ ಒಂದು ಏನೋ ಒಂದು ಎನರ್ಜಿ ಪವರ್ ಇಲ್ಲ ಐತೆ ಅಂತ ಹೇಳೋದು. ಯಾರೇ ಭಕ್ತರುಗಳು ಕೇಳ್ಕೋಬೋದು, ಯಾರೇ ಭಕ್ತರುಗಳ ಹತ್ರ ನೀವೇ ಮಾತಾಡಿಸ್ಬೋದು. ಆ ಉದ್ದೇಶ ಇರುವಂಥ ಸಂದರ್ಭ.
ಓಕೆ ಸ್ವಾಮಿಗಳೇ, ಧನ್ಯವಾದಗಳು. ಸ್ವಾಮಿಗಳ ಹೇಳ್ದಾಗೆ ಸಪ್ತ ಸಾಗರದ ನೀರು ತಗೊಂಬಂದು ಮಂತ್ರಿಸಿ ಅಮ್ಮನವರ ಭಕ್ತಾದಿಗಳ ಮೇಲೆ ಚೆಲ್ಲುವಂತಹ ಒಂದು ಪದ್ಧತಿ ಇದೆ ಇಲ್ಲಿ. ಆ ನೀರನ್ನು ಚೆಲ್ಲಿದ ಮೇಲೆ ಅವರ ಕಷ್ಟಗಳು ಏನೇ ಇರಲಿ, ಬಾಧೆ ಏನೇ ಇರಲಿ, ಒಂದು ಪಾಸಿಟಿವ್ ಎನರ್ಜಿ ಇರ್ತದೆ ಅಂತ ಸ್ವಾಮಿಗಳು ಹೇಳ್ತಾ ಇದ್ರು. ಬಹಳ ಹೇಳ್ಬೇಕಂದ್ರೆ ಬಹಳ ಅದ್ಭುತವಾದಂಥ ಜಾಗ ಇದು. ನೋಡಿ, ಭಕ್ತಾದಿಗಳ ಸಂಖ್ಯೆ ಎಷ್ಟೊಂದು ನಾವು ಹೇಳಲಿಕ್ಕೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಜನಗಳು ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಅಂದರೆ ಇಲ್ಲೇನೋ ಪಾಸಿಟಿವ್ ಎನರ್ಜಿ ಇದೆ ಅಂತ ಅರ್ಥ ಗೈಸ್. ನಿಮಗೂ ಸಹ ನಾನು ಹೇಳುವುದು ಒಂದೇ ಮಾತು, ನೀವು ಚನ್ನಪಟ್ಟಣ ತಾಲೂಕಿಗೆ ಬಂದರೆ ಡೆಫಿನೆಟ್ಲಾಗಿ gowdagere ಯಲ್ಲಿ ಹೋಗಿ ಅಮ್ಮನವರ ದರ್ಶನ ಮಾಡಿ. ನಮ್ಮ ಕಷ್ಟಗಳು ಅಂದರೆ ಏನೇ ಇರಲಿ, ನಿಮ್ಮ ಬಾಧೆಗಳು ಏನೇ ಇರಲಿ, ನಿಮ್ಮ ಸಂಸಾರ ಕುಟುಂಬದಲ್ಲಿ ಏನೇ ಬಾಧೆಗಳಿರಲಿ, ನನ್ನ ನಂಬಿಕೆ ಅಲ್ಲಿ ಹೋದ್ಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ನಂಬುತ್ತೀನಿ. ನೀವು ಸಹ ನಂಬಿ ಅಂತ ನಾನು ಹೇಳಲ್ಲ, ನಂಬೋದು ಬಿಡುವುದು ನಿಮ್ಮ ಮೇಲೆ. ನನ್ನ ಪ್ರಯತ್ನ ಏನಂದರೆ, ಯಾವಾಗಲೂ ನನ್ನ ವಿಡಿಯೋಗಳಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ನನ್ನ ಪ್ರಯತ್ನ ಇಷ್ಟೇ, ನಿಮಗೆ ಈ ಥರ ಒಂದು ಜಾಗ ಇದೆ ಅಂತ ತೋರಿಸುವುದೇ ನನ್ನ ಕೆಲಸ ಗೈಸ್.